ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Positive ಪ್ರಪಂಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ, ಮಂಗಳಸೂತ್ರವನ್ನು ಮದುವೆ ಆಗಿರುವಂಥ ಮಹಿಳೆಯರು ಏನಕ್ಕೋಸ್ಕರ ಧರಿಸಬೇಕು, ಇದರಿಂದ ಆಗುವಂಥ ಪ್ರಯೋಜನಗಳೇನು, ವೈಜ್ಞಾನಿಕ ಕಾರಣಗಳೇನು, ಹಾಗೆಯೇ ಮಂಗಳಸೂತ್ರವನ್ನು ಧರಿಸುವಾಗ ಮಂಗಳಸೂತ್ರದಲ್ಲಿ ಕರಿಮಣಿಯನ್ನು ಏನಕ್ಕೋಸ್ಕರ ಯೂಸ್ ಮಾಡ್ತಾರೆ ಅನ್ನೋ ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಎಲ್ರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಕೂಡ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ Positive ಪ್ರಪಂಚ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಮಂಗಳಸೂತ್ರದ ಬಗ್ಗೆ ಸಂಪೂರ್ಣವಾದಂಥ ಒಂದು ವಿಷಯವನ್ನು ತಿಳ್ಕೊಂಡು ಬರೋಣ. ಮಂಗಳಸೂತ್ರವನ್ನು ವರನು ವಧುವಿಗೆ ಕಟ್ಟಿದ ಸಮಯದಿಂದ ವಿವಾಹವಾಯಿತು ಅಂತ ಹೇಳಬಹುದು. ಆಕೆಗೆ ವಿವಾಹಿತೆ ಎಂಬ ಪಟ್ಟ ಈ ಒಂದು ಮಂಗಳಸೂತ್ರವನ್ನು ಕಟ್ಟಿದ ಮೇಲೆ ಬರುತ್ತೆ. ಸೊ ಇಷ್ಟಕ್ಕೂ ಮಂಗಳಸೂತ್ರವನ್ನು ವಿವಾಹದಲ್ಲಿ ಏಕೆ ಕಟ್ಟಲಾಗುತ್ತದೆ, ಇದರ ಲಾಭಗಳೇನು, ವಿವಾಹಿತೆ ಏಕೆ ಇದನ್ನು ಪ್ರತಿದಿನ ಧರಿಸಬೇಕು, ಎಲ್ಲ ಪ್ರಶ್ನೆಗೂ ಕೂಡ ಒಂದೊಂದಾಗಿ ಉತ್ತರವನ್ನು ಕೊಡ್ತಾ ಹೋಗ್ತೇನೆ. ಈಗ ಮೊದಲನೇದಾಗಿ ಮದುವೆಯಲ್ಲಿ ಮಂಗಳಸೂತ್ರವನ್ನು ಏನಕ್ಕೋಸ್ಕರ ಕಟ್ತಾರೆ, ಮಂಗಳಸೂತ್ರದ ಮಹತ್ವ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಕಾಲುಂಗುರಗಳು, ಕುಂಕುಮ, ಬಳೆಗಳು ಮತ್ತು ಮೂಗುತಿ ಸೇರಿದಂತೆ ವೈವಾಹಿಕ ಸ್ಥಿತಿಯ ಇತರ ಚಿಹ್ನೆಗಳೊಂದಿಗೆ ಮಹಿಳೆ ಧರಿಸಬೇಕಾದ ಐದು ವಿಷಯಗಳಲ್ಲಿ ಮಂಗಳಸೂತ್ರವೂ ಒಂದಾಗಿದೆ. ಹೊಸದಾಗಿ ಮದುವೆಯಾದ ಮಹಿಳೆಯ ಇತರ ಎಲ್ಲ ಆಭರಣಗಳಲ್ಲಿ ಮಂಗಳಸೂತ್ರವು ಅತ್ಯಂತ ಮಹತ್ವದ್ದಾಗಿದೆ ಅಂತ ಕೂಡ ಹೇಳಬಹುದು. ಮಂಗಳ ಎಂದರೆ ಪವಿತ್ರ, ಒಳ್ಳೆಯದು ಎಂದರ್ಥ ಮತ್ತು ಸೂತ್ರ ಎಂದರೆ ದಾರ. ಆದ್ದರಿಂದ ಮಂಗಳಸೂತ್ರವು ಹಿಂದೂ ಸಂಪ್ರದಾಯಗಳ ಪ್ರಕಾರ ಪ್ರತಿ ವಿವಾಹಿತ ಹುಡುಗಿ ಅಥವಾ ಮಹಿಳೆ ಧರಿಸಬೇಕಾದ ಪವಿತ್ರ ದಾರವಾಗಿದೆ. ಇದನ್ನು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಮಹಿಳೆಯು ಪವಿತ್ರ ದಾರವನ್ನು ಧರಿಸಿದಾಗ ಅದು ಅವಳ ಜವಾಬ್ದಾರಿಗಳು ಮತ್ತು ಕರ್ತವ್ಯಗಳ ಬಗ್ಗೆ ಅವಳಲ್ಲಿ ಅರಿವನ್ನು ಮೂಡಿಸುತ್ತದೆ. ಅದೇ ರೀತಿಯಲ್ಲಿ ಅವಳ ಪತಿ ಪತ್ನಿಯ ಕಡೆ ತನ್ನ ಜವಾಬ್ದಾರಿಯನ್ನು ಅರಿತುಕೊಳ್ಳುತ್ತಾನೆ. ಇಬ್ಬರ ಪರಸ್ಪರ ನಿಷ್ಠೆಯ ಪ್ರತಿಜ್ಞೆಯಂತೆ ವರ್ತಿಸುತ್ತದೆ ಈ ಒಂದು ಮಂಗಳಸೂತ್ರ. ಮಂಗಳಸೂತ್ರವು ಗಂಡ ಮತ್ತು ಹೆಂಡತಿಯ ನಡುವಿನ ಪ್ರೀತಿ, ಭರವಸೆ ಮತ್ತು ನಂಬಿಕೆಯನ್ನು ಪ್ರತಿನಿಧಿಸುತ್ತದೆ. ಮಂಗಳಸೂತ್ರದಲ್ಲಿ ಕಪ್ಪು ಮಣಿಯನ್ನು ಹಾಕಿರ್ತಾರೆ. ಇದು ಯಾವುದರ ಪ್ರತೀಕ ಎಂದು ತಿಳಿಯೋಣ. ಮಂಗಳಸೂತ್ರದಲ್ಲಿ ಕಪ್ಪು ಮಣಿಗಳಿಲ್ಲ ಅಂತಂದರೆ ಆ ಒಂದು ಪವಿತ್ರ ದಾರ ಏನಿದೆ ಅದು ಅಪೂರ್ಣ ಅಂತ ಕೂಡ ಹೇಳಬಹುದು. ಇದು ಶಿವ ಮತ್ತು ಅವನ ಪತ್ನಿ ಪಾರ್ವತಿಯ ನಡುವಿನ ಬಾಂಧವ್ಯದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಮಂಗಳಸೂತ್ರದಲ್ಲಿರುವ ಚಿನ್ನವು ಪಾರ್ವತಿ ದೇವಿಯನ್ನು ಸಂಕೇತಿಸುತ್ತದೆ ಮತ್ತು ಕಪ್ಪು ಮಣಿಗಳು ಶಿವನನ್ನು ಸಂಕೇತಿಸುತ್ತವೆ.
ಸಾಂಪ್ರದಾಯಿಕವಾಗಿ ಮಂಗಳಸೂತ್ರದಲ್ಲಿ ಒಂಬತ್ತು ಮಣಿಗಳಿರುತ್ತವೆ. ಇದು ಒಂಬತ್ತು ವಿಭಿನ್ನ ಶಕ್ತಿಗಳನ್ನು ಪ್ರತಿನಿಧಿಸುತ್ತದೆ. ಈ ಶಕ್ತಿಗಳು ಪತಿ ಪತ್ನಿಯನ್ನು ಯಾವುದೇ ರೀತಿಯ ದುಷ್ಟಶಕ್ತಿಗಳಿಗೂ ಒಳಗಾಗದ ರೀತಿಯಲ್ಲಿ ರಕ್ಷಣೆಯನ್ನು ಮಾಡುತ್ತೆ ಅಂತ ಕೂಡ ಹೇಳಬಹುದು. ಈ ಮಣಿಗಳು ಗಾಳಿ, ನೀರು, ಭೂಮಿ ಮತ್ತು ಬೆಂಕಿಯ ಎಲ್ಲ ಅಂಶಗಳ ಶಕ್ತಿಯನ್ನು ಹೊಂದಿರುತ್ತವೆ. ಈ ಅಂಶಗಳು ಪುರುಷ ಮತ್ತು ಮಹಿಳೆಯ ನಡುವಿನ ಸಂಬಂಧವನ್ನು ಗಟ್ಟಿಯಾಗಿಡಲು ಸಹಾಯವನ್ನು ಮಾಡುತ್ತದೆ. ಹಾಗಾದರೆ ಮಂಗಳಸೂತ್ರ ಧಾರಣೆಯನ್ನು ಮಾಡೋದ್ರಿಂದ ಏನೆಲ್ಲ ಪ್ರಯೋಜನಗಳಿದೆ ಅನ್ನೋದನ್ನು ತಿಳಿಯೋಣ. ಮಂಗಳಸೂತ್ರವು ದೈವಿಕ ಶಕ್ತಿಯನ್ನು ಹೊಂದಿದೆ ಎಂದು ನಂಬಲಾಗಿದೆ. ಚಿನ್ನ ಮತ್ತು ಕರಿಮಣಿಗಳ ಸಂಯೋಜನೆಯು ಗಂಡ ಮತ್ತು ಹೆಂಡತಿಯನ್ನು ಯಾವುದೇ ದುಷ್ಟಶಕ್ತಿಯನ್ನು ಯಾವುದೇ ರೀತಿಯ ದುಷ್ಟಶಕ್ತಿಗಳು ಕೂಡ ಅವರ ಮೇಲೆ ಬೀಳದ ಹಾಗೆ ರಕ್ಷಣೆಯನ್ನು ಮಾಡುತ್ತೆ. ಮಹಿಳೆ ಪ್ರತಿದಿನ ಮಂಗಳಸೂತ್ರವನ್ನು ಧರಿಸಿದಾಗ ಅವಳು ತನ್ನ ಗಂಡನೊಂದಿಗಿನ ಸಂಬಂಧವನ್ನು ಯಾವುದೇ ನಕಾರಾತ್ಮಕತೆಯಿಂದ ರಕ್ಷಿಸುತ್ತಾಳೆ ಎಂದು ಕೂಡ ಹೇಳಲಾಗುತ್ತೆ. ನಿಮಗೆ ಗೊತ್ತಾ, ಮಂಗಳಸೂತ್ರವನ್ನು ಧರಿಸೋದ್ರಿಂದ ಕೆಲವು ಅದ್ಭುತವಾದ ಆರೋಗ್ಯ ಪ್ರಯೋಜನಗಳು ಕೂಡ ಇವೆ ಅಂತ. ಮಂಗಳಸೂತ್ರವು ಚಿನ್ನ ಮತ್ತು ಕರಿಮಣಿಗಳ ಸಂಯೋಜನೆಯಾಗಿದೆ. ಚಿನ್ನವು ನಿಮ್ಮ ಹೃದಯದ ಆರೋಗ್ಯವನ್ನು ಸುಧಾರಿಸಲು ಸಹಾಯ ಮಾಡುವ ಗುಣಗಳನ್ನು ಹೊಂದಿದ ಲೋಹವಾಗಿದೆ ಅಂತ ಕೂಡ ಹೇಳಬಹುದು. ಮಂಗಳಸೂತ್ರವನ್ನು ಹೃದಯಕ್ಕೆ ಹತ್ತಿರವಾಗಿ ಧರಿಸಿದಾಗ ಅದು ಕಾಸ್ಮಿಕ್ ಅಲೆಗಳನ್ನು ಆಕರ್ಷಿಸುತ್ತದೆ ಮತ್ತು ಹೃದಯದ ಕಾರ್ಯವನ್ನು ಸುಧಾರಿಸುತ್ತದೆ. ಈ ತರಂಗಗಳು ಪತಿ ಮತ್ತು ಪತ್ನಿ ಆರೋಗ್ಯಕರ ಸಂಬಂಧವನ್ನು ಕಾಪಾಡಿಕೊಳ್ಳಲು ಸಹಾಯವನ್ನು ಮಾಡುತ್ತವೆ. ಮಂಗಳಸೂತ್ರವನ್ನು ಧರಿಸೋದ್ರಿಂದ ಮಹಿಳೆಯ ದೇಹದ ರಕ್ತದೊತ್ತಡ ನಿಯಂತ್ರಣದಲ್ಲಿ ಇರುತ್ತದೆ. ಮಂಗಳಸೂತ್ರದಲ್ಲಿರುವ ಕಪ್ಪು ಮಣಿಗಳು ನಕಾರಾತ್ಮಕ ಶಕ್ತಿಯನ್ನು ದೂರ ಇರಿಸುತ್ತವೆ ಮತ್ತು ನೋವು ಮತ್ತು ಚಡಪಡಿಕೆಯನ್ನು ಕಡಿಮೆ ಮಾಡುತ್ತೆ. ಇದು ಮಹಿಳೆಯನ್ನು ಧನಾತ್ಮಕವಾಗಿ ಮತ್ತು ಸಂತೋಷವಾಗಿರಲು ಸಹಾಯವನ್ನು ಮಾಡುತ್ತೆ. ಮಂಗಳಸೂತ್ರವನ್ನು ಧರಿಸೋದ್ರಿಂದ ಪ್ರತಿರಕ್ಷಣಾ ವ್ಯವಸ್ಥೆ ಅಭಿವೃದ್ಧಿಗೊಳ್ಳುತ್ತೆ. ತಾಳಿಯು ಮಹಿಳೆಯ ದೇಹದಲ್ಲಿ ರಕ್ತ ಪರಿಚಲನೆಯನ್ನು ಕ್ರಮಬದ್ಧಗೊಳಿಸುತ್ತದೆ ಮತ್ತು ಇಡೀ ದಿನ ಅವಳನ್ನು ಸಕ್ರಿಯಳನ್ನಾಗಿ ಮಾಡೋದಕ್ಕೆ ತುಂಬಾ ಸಹಾಯವನ್ನು ಮಾಡುತ್ತೆ. ಇಷ್ಟು ಅಂಶಗಳನ್ನು ನೀವು ತಿಳ್ಕೊಂಡಾಗ ನಿಮಗೆ ತಿಳಿಯೋ ಅಂಥದ್ದು ವೈಜ್ಞಾನಿಕವಾಗಿರಬಹುದು ಅಥವಾ ಆಧ್ಯಾತ್ಮಿಕವಾಗಿ ಆಗಿರಬಹುದು. ಈ ಎರಡೂ ವಿಷಯಗಳಲ್ಲಿ ಮಂಗಳಸೂತ್ರವನ್ನು ತೆಗೆದುಕೊಂಡಾಗ ಪ್ರತಿಯೊಂದು ವಿವಾಹವಾಗಿರುವಂತಹ ಹೆಣ್ಣು ಕೂಡ ಮಂಗಳಸೂತ್ರವನ್ನು ಧರಿಸೋದ್ರಿಂದ ತುಂಬ ಧನಾತ್ಮಕ ಒಂದು ಶಕ್ತಿಯನ್ನು ಹೊಂದಬಹುದು ಅನ್ನೋದು ನಿಮಗೆ ತಿಳಿದಿದೆ ಅಂತ ಕೂಡ ನಾನು ಭಾವಿಸ್ತೀನಿ.
ಈ ಒಂದು ವಿಡಿಯೋವನ್ನು ನೋಡಿದ ಆಗಿನಿಂದಲಾದರೂ ಕೂಡ ಯಾರಾದರೂ ನೀವು ಮಂಗಳಸೂತ್ರವನ್ನು ಧರಿಸಿಲ್ಲ ಅಂತಂದರೆ ಇವತ್ತಿನಿಂದ ನಮ್ಮ ಆಧ್ಯಾತ್ಮಿಕವಾಗಿ ಹಿಂದಿನ ಜನ್ಮದಿಂದ ಕೂಡ ನಮ್ಮ ಹಿರಿಯರು ಪಾಲಿಸ್ಕೊಂಬಂದಿರುವಂಥ ಈ ಒಂದು ಸಂಸ್ಕೃತಿಯನ್ನು ಉಳಿಸ್ದಂಗೂ ಆಗತ್ತೆ. ಹಾಗೆಯೇ ವೈಜ್ಞಾನಿಕವಾಗಿ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಎಷ್ಟೋ ಆರೋಗ್ಯಯುತವಾದಂಥ ಅಂಶಗಳನ್ನು ಕೂಡ ನಾವು ಪಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಕೂಡ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ, ಎಲ್ರಿಗೂ ಕೂಡ ಈ ಒಂದು ವಿಡಿಯೋ ತಲುಪಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ. ಹಾಗೆ ಇನ್ನೂ ನನ್ನ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ Positive ಪ್ರಪಂಚ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಮಸ್ಕಾರ.